ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಅನ್ಯ ಧರ್ಮೀಯ ಲವ್ story. ಒಂದು ಊರಿನಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದ ಕ್ರಿಶ್ಚಿಯನ್ ಹುಡುಗ ಹಾಗೂ ಹಿಂದೂ ಹುಡುಗಿಯ ಮಧ್ಯೆ ಪ್ರೀತಿ ಶುರುವಾಗುತ್ತದೆ. ಸರಿ, ಮನೆಯವರು ಒಪ್ಪಿದರೋ ಒಪ್ಪಲಿಲ್ಲವೋ ಗೊತ್ತಿಲ್ಲ, ಮದುವೆ ಅಂತೂ ಆಗುತ್ತಾರೆ. ಇವರಿಗೆ ನಾಲ್ಕು ಮಕ್ಕಳು. ಮೊದಲನೆಯದು ಹೆಣ್ಣು ಮಗು ಸ್ವಲ್ಪ ದೊಡ್ಡವಳಾದ ಮೇಲೆ ಅನಾರೋಗ್ಯದ ಕಾರಣ ತೀರಿ ಹೋಗುತ್ತಾಳೆ. ಉಳಿದ ಒಂದು ಗಂಡು, ಎರಡು ಹೆಣ್ಣು ಮಕ್ಕಳು ಇರುತ್ತಾರೆ. ಜೀವನ ಸಂತೋಷದಿಂದ ಇತ್ತು. ಇಬ್ಬರೂ ಕೆಲಸ ಮಾಡುತ್ತಿದ್ದರು. ಇಬ್ಬರಿಗೂ ಕೂಲಿ ಸಿಗುತ್ತಿತ್ತು. ಮಕ್ಕಳನ್ನು ಚೆನ್ನಾಗಿ ಸಾಕುತ್ತಿದ್ದರು ಹಾಗೂ ಶಾಲೆಗೂ ಕಳುಹಿಸುತ್ತಿದ್ದರು. ಮಕ್ಕಳು ಸ್ವಲ್ಪ ದೊಡ್ಡವರಾದರು. ಆ ಗಂಡ ಹೆಂಡತಿ ಪ್ರೀತಿಸಿ ಮದುವೆಯಾದರೂ ಸಹ ತಮ್ಮ ಮಕ್ಕಳು ಪ್ರೀತಿಯಲ್ಲಿ ಬೀಳಬಾರದು ಎಂಬುದು ಇವರ ಆಸೆಯಾಗಿತ್ತು. ಯಾಕೋ ಗೊತ್ತಿಲ್ಲ, ವಿಧಿ ಆಟ ಎಂಬಂತೆ ಎರಡನೇ ಮಗಳು ಪ್ರೀತಿ ಮಾಡಿ ಮದುವೆ ಆಗುತ್ತಾಳೆ. ಬೆಂಗಳೂರಿಗೆ ಬಂದ ಮೇಲೆ ಗೌಡಸ್ ಹುಡುಗನ ಜೊತೆ ಪ್ರೀತಿಯಾಗುತ್ತದೆ. ಆ ಪ್ರೀತಿಯಲ್ಲಿರುವ ಅತಿಯಾದ ನಂಬಿಕೆಯಿಂದ ಮ ಮದುವೆಗಿಂತ ಮೊದಲೇ ಗರ್ಭಿಣಿಯಾಗುತ್ತಾಳೆ. ಈ ಹುಡುಗಿಯ ತಂದೆ ತಾಯಿ ಮಗಳು ಕೆಲ ತಿಂಗಳುಗಳು ಊರಿಗೆ ಬರದ ಕಾರಣ ಗಾಬರಿಗೊಳ್ಳುತ್ತಾರೆ. ಮಗಳಿಗೆ ಕರೆ ಮಾಡಿ ಬೆಂಗಳೂರಿಗೆ ಬರುವುದಾಗಿ ತನ್ನ ಮಗಳಿಗೆ ಹೇಳಿದ ನಂತರ ಅವರಿಗೆ ಇವಳ ಪ್ರೀತಿಯ ಹಾಗೂ ಎಲ್ಲ ವಿಷಯವನ್ನು ಹೇಳುತ್ತಾಳೆ. ತಂದೆ ತಾಯಿಯು ಆತಂಕದಿಂದ ಮಗಳನ್ನು ನೋಡಲು ಬೆಂಗಳೂರಿಗೆ ಹೊರಡುತ್ತಾರೆ. ಈ ಕಡೆ ಮದುವೆಯಾಗದ ಹುಡುಗ ಹುಡುಗಿ ಗಾಬರಿಗೊಂಡು ಸ್ನೇಹಿತರ ಮನೆಗೆ ಹೋಗಿ ಒಂದು ತಾಳಿಯನ್ನು ಕಟ್ಟಿಕೊಂಡು ಬರುತ್ತಾರೆ. ನಂತರ ತಾಯಿಗೆ ಎಲ್ಲ ವಿಷಯವನ್ನು ಮಗಳು ಹೇಳುತ್ತಾಳೆ. ಅವರು ಕೂಡ ಪ್ರೀತಿಸಿ ಮದುವೆಯಾಗಿರುತ್ತಾರೆ ಅಲ್ಲವೇ, ಆದ್ದರಿಂದ ಸುಮ್ಮನಾಗುತ್ತಾರೆ. ತನ್ನ ಮಗಳನ್ನು ಡೆಲಿವರಿ ಆದ ಮೇಲೆ ಮನೆಗೆ ಕರೆದುಕೊಂಡು ಹೋಗೋಣ ಎಂದುಕೊಳ್ಳುತ್ತಾರೆ. ಹಾಗೆಯೇ ಮಾತನಾಡಿಸಿಕೊಂಡು ಹೋಗುತ್ತಾರೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, share ಮಾಡಿ, comment ಮಾಡಿ, like ಮಾಡಿ. ದಯವಿಟ್ಟು subscribe ಮಾಡಿ ನನ್ನನ್ನು ಬೆಳೆಸಿ. ಧನ್ಯವಾದಗಳು. ಜೈ ಕರ್ನಾಟಕ.